ಭಾರ್ಗವಿ ಎಲ್ ಎಲ್ ಬಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಪೂರ್ಣಿ ಕೋಪ ಮಾಡಿಕೊಂಡು ರವಿಗೆ ಚೆನ್ನಾಗಿನೇ ಬೈತಾ ಇರ್ತಾರೆ. ರೀ, ಆವಾಗ ನೋಡಿದ್ರೆ ಸ್ವಲ್ಪ ಹೊತ್ತಿಗಿಂತ ಮುಂಚೆ ಈಡ್ಗೈ ಒಡೆದಿದ್ದೇನು, ಮಗಳು ಮತ್ತೆ ಅಳಿಯ ಚೆನ್ನಾಗಿರ್ಲಿ ಅಂತ ಅರ್ಚನೆ ಮಾಡಿಸಿದೇನು ಅಲ್ಲ, ಅವಳು ನಿಮ್ಮ ಹತ್ರ ಏನ್ರಿ ಕೇಳಿದಾಳೆ, ತಲೆ ಮೇಲೆ ಹೊರಿಸ್ಕೊಂಡು ಮೆರ್ಸಿ ಅಂತ ಕೇಳಿದಾಳ? ಅಪ್ಪ ಒಂದೇ ಒಂದು ಮಾತಾಡಿ ಅಂತ ಕೇಳಿದ್ಲು. ಯಾಕ್ರಿ ಯಾಕ್ರಿ ಈ ಥರ ಕೋಪ ಮಾಡ್ಕೊಂಡು ಬಂದ್ರಿ ಅಂತ ಪೂರ್ಣಿ ಕೋಪ ಮಾಡ್ಕೊಂಡು ಬೈತಿರ್ಬೇಕಾದ್ರೆ, ಪೂರ್ಣಿ ನಾನು ಯಾಕೆ ಹಂಗೆ ಮಾಡಿದೆ ಅಂತ ಸ್ವಲ್ಪ ಅರ್ಥ ಮಾಡ್ಕೋ ನೋಡು, ಅವಳ ಹತ್ರ ನಾನು ಮಾತಾಡೋದು, ಅದಾದ ನಂತರ ನಮ್ಮ ಸುಖ ಕಷ್ಟನೆಲ್ಲ ಅವಳ ಹತ್ರ ಹೇಳ್ಕೊಳ್ಳೋದು, ಅವರಿಬ್ರು ಕೂಡ ದುಡ್ದಿರೋದು ನಮ್ಮ ಮನೆಗೇ ತಂದು ಸುರಿಯೋದು, ಆ ಕಷ್ಟ ಎಲ್ಲ ಬೇಡ ಅಂತ ನಾನು ಹೀಗೆಲ್ಲ ಮಾಡ್ತಿರೋದು ಪೂರ್ಣಿ ಅಂತ ಈ ಕಡೆ ರವಿ ಹೇಳ್ತಿರ್ಬೇಕಾದ್ರೆ, ಆಹಾ ನಾನು ಒಂದು ಕೇಳಿದ ತಕ್ಷಣ ಅದಕ್ಕೆ ನಿಮ್ಮ ಲಾಯರ್ ಬುದ್ಧಿಯಲ್ಲೇ ಉತ್ತರ ಕೊಟ್ಬಿಡ್ತೀರಲ್ಲ, ನೀವು ಇವತ್ತು ಮಾಡಿದ್ದು ಸ್ವಲ್ಪನೂ ಕೂಡ ಸರಿ ಇಲ್ಲ ಅಂತ ಪೂರ್ಣಿ ಚೆನ್ನಾಗಿ ಬೈತಾ ಇರ್ಬೇಕಾದ್ರೆ ಆಗ ರವಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾರೆ, ಏನನ್ನು ಮಾತಾಡೋದೇ ಇಲ್ಲ. ಇನ್ನ ಒಂದ್ ಕಡೆ ಹಾಗೆ ರಿತು ಮನೇಲಿ ಟೆನ್ಷನ್ ಮಾಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಿರ್ಬೇಕಾದ್ರೆ ಆಗ ವಂದನ ಬಂದ್ಕೊಂಡು ಹಾಯ್ ರಿತು ಅಂತ ಹೇಳಿದ ತಕ್ಷಣ ಅದ್ಗೆ ನೀವೇನಿಲ್ಲಿ ಅಂತ ಕೇಳ್ಬಿಡ್ತಾಳೆ. ಆಗ ವಂದನ ಕೋಪ ಮಾಡ್ಕೊಂಡು ಎಲ್ರೂ ಕೂಡ ಯಾಕೆ ಬಂದ್ರಿ ಯಾಕೆ ಬಂದ್ರಿ ಅಂತ ಕೇಳೋರೇ ಆದ್ರು, ಯಾಕೆ ನಾನು ಈ ಮನೆಗೆ ಬರಬಾರ್ದ ಅಂತ ವಂದನ ಕೋಪ ಮಾಡ್ಕೊಂಡು ಕೇಳ್ತಿರ್ಬೇಕಾದ್ರೆ, ಕೋಪ ಮಾಡ್ಕೋಬೇಡಿ ಅತ್ಗೆ, ಸಡನ್ ಆಗಿ ಬಂದ್ರಿ ಅಲ್ವಾ ಹಾ ಕೇಳ್ದೆ, ಎಷ್ಟಿದ್ರು ಕೂಡ ಈ ಮನೆ ಸೊಗಸೆ ಆಗುವವರು ನೀವು, ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೋದು, ಆ ರೈಟ್ಸ್ ನಿಮಗಿದೆ ಅಂತ ರಿತು ಹೇಳ್ತಾಳೆ. ರಿತು, ನಾನು ನೀವು ನಿನ್ನೆನೆ ನಿನಗೆ ಕ್ಯಾಶ್ ಕಳಿಸಿದ್ದೆ, ಸಿಕ್ತಾ ಅಂತ ಕೇಳಿದ ತಕ್ಷಣ, ಅಯ್ಯೋ ಅದ್ಗೆ ಸ್ವಲ್ಪ ಮೆತ್ತಗೆ ಮಾತಾಡಿ, ಈ ಮನೆಯಲ್ಲಿ ನನಗೆ ಭಾರ್ಗವಿ ಕಾಟ, ಹೊರಗಡೆ ಹೋದರೆ ರೌಡಿಗಳ ಕಾಟ ಅಂತ ರಿತು ಹೇಳ್ತಿರ್ಬೇಕಾದ್ರೆ ಅದನ್ನೆಲ್ಲ ನಾನು ಸರಿ ಮಾಡ್ತೀನಿ, ಅಂದಾಗೆ ನಿನ್ನ ಅಣ್ಣ ಎಲ್ಲಿ, ಅರ್ಜುನ್ ಎಲ್ಲಿ ಅಂತ ಈ ಕಡೆ ವಂದನ ಕೇಳ್ತಿರ್ಬೇಕಾದ್ರೆ ಆಗ ಅರ್ಜುನ್ ಬಂದು ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ಅರ್ಜುನ್ ನೋಡ್ಕೊಂಡು ವಂದನ ತುಂಬಾನೇ ಖುಷಿ ಆಗ್ತಾ ಇರ್ಬೇಕಾದ್ರೆ ಆಗ ಹಿಂದೆಯಿಂದ ಭಾರ್ಗವಿನೂ ಕೂಡ ಬಂದು ನಿಂತ್ಕೊಂಡ್ಬಿಡ್ತಾಳೆ. ಈ ಕಡೆ ವಂದನ ಕೋಪ ಮಾಡ್ಕೊಂತಾಳೆ. ಮತ್ತೆ ಹಾಗೆ ಅರ್ಜುನ್ ಹತ್ರನೇ ಹೋಗ್ಬಿಟ್ಟು, ಅರ್ಜುನ್ ಚೆನ್ನಾಗಿದ್ಯಾ ನೀನು ಅಂತ ಕೇಳಿದ ತಕ್ಷಣ, ಹೌದು ನನ್ನ ಹೆಂಡತಿ ಜೊತೆಗೇನೆ ನಾನು ತುಂಬಾನೇ ಖುಷಿಯಾಗಿದ್ದೀನಿ ಅಂತ ಹೇಳ್ಬಿಟ್ಟು, ಸ್ವಲ್ಪ ನನ್ನ ಕೆಲಸ ಇದೆ ರೂಮಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ವಂದನ ತುಂಬಾನೇ ಕೋಪ ಮಾಡ್ಕೊಂತಾ ಇರ್ತಾಳೆ. ಭಾರ್ಗವಿ ಅದನ್ನ ನೋಡ್ಕೊಂಡು ತುಂಬಾನೇ ಖುಷಿ ಪಡ್ಕೊಂಡು ವಂದನನ ಹತ್ರ ಬಂದ್ಕೊಂಡು ಅರ್ಜುನ್ ಹೊರಟೋಗಾಯ್ತು ವಿ ಡಾಟ್ ವಂದನ ಅಂತ ಹೇಳ್ಬಿಡ್ತಾಳೆ. ಏನು ವಿ ಡಾಟ್ ವಂದನನ ಅಂದ್ರೆ ನಿನ್ ಮಾತಿನ ಅರ್ಥ ಏನು ಅಂತ ಕೇಳ್ಬಿಡ್ತಾಳೆ. ಏನಿಲ್ಲ, ವಕ್ರದೃಷ್ಟಿ ವಂದನ ಅಂತ. ನೋಡು ಈ ಮನೆಗೇನೆ ನೀನ್ ಬಂದಿದ್ಯಾ, ಹೇಳು ಏನ್ ತಗೊಂತೀಯಾ ಅಂತ ಈ ಕಡೆ ಭಾರ್ಗವಿ ಕೇಳ್ತಿರ್ಬೇಕಾದ್ರೆ ಆಗ ವಂದನ ಕೋಪ ಮಾಡ್ಕೊಂಡು ಹೇ ಅಂತ ಜೋರಾಗಿ ಕಿರಿಚ್ಬಿಡ್ತಾಳೆ. ನಿಧಾನ ವಂದನ, ಯಾಕಿಷ್ಟೊಂದು ಕೋಪ ಮಾಡ್ಕೊಂತೀಯ, ಚಿಕ್ಕ ವಯಸ್ಸಿಗೆ ಬಿ ಪಿ ಬಂದ್ಬಿಟ್ಟಾತು, ಸ್ವಲ್ಪ ಹುಷಾರಾಗಿನೇ ಇರು. ನೋಡು ಈ ಮನೆಗೆ ಯಾಕೆ ಬಂದಿದ್ಯಾ, ಆ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ರೆ ಒಳ್ಳೇದು ನಿನ್ಗೆ, ಇಲ್ಲ ಅಂತಿದ್ದಿದ್ರೆ ಏನಾದ್ರೂ ಅರ್ಜುನ್ ಮೇಲೆ ಕಣ್ಣಾಕಕ್ ಬಂದಿದ್ರೆ ನಾನ್ ಸುಮ್ಮನೆ ಇರಲ್ಲ ಅಂತ ಈ ಕಡೆ ಹಾಗೆ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ, ನೋಡು ಈ ಮನೆಗೆ ಬಂದಿರೋದೇ ನಾನು ನನಗೆ ಬೇಕಾಗಿರುವ ವಸ್ತುನ ತಗೊಂಡು ಹೋಗಕ್ಕೆ ಅಂತ ವಂದನ ಹೇಳ್ಬಿಡ್ತಾಳೆ. ಅರ್ಜುನ್ ಏನು ವಸ್ತು ಅಲ್ಲ, ಅವನು ನನ್ನ ಗಂಡ. ಬಂದ್ಯಾ ಹೋದ್ಯಾ ಅಂತ ಇದ್ದದಿದ್ರೆ ನಿನ್ಗೇನೆ ಒಳ್ಳೇದು, ಒಂದ್ ವೇಳೆ ಅದನ್ನ ಬಿಟ್ಕೊಂಡು ನನ್ನ ಗಂಡನ ಮೇಲೆ ಏನಾದ್ರೂ ಕಣ್ಣು ಹಾಕದಿದ್ರೆ ಈ ಮುನ್ ನಿನ್ ಮುಂದೆ ನಿಂತ್ಕೊಂಡಿರೋದು ಯಾರು ಹೇಳು, ಭಾರ್ಗವಿ. ಅವಳು ಇನ್ನೊಂದು ಮುಖ ಏನು ಅಂತ ನಿನಗೆ ಚೆನ್ನಾಗಿನೇ ಗೊತ್ತು ತಾನೆ, ಹುಷಾರ್ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಭಾರ್ಗವಿ. ಈ ಕಡೆ ವಂದನ ತುಂಬಾನೇ ಕೋಪ ಮಾಡ್ಕೊಂತಾಳೆ. ಇನ್ನ ಒಂದ್ ಕಡೆ ರವಿ ಹಾಗೆ ಒಂದು ಬಿಲ್ಡಿಂಗ್ ಮುಂದ್ಗಡೆ ಕೂತ್ಕೊಂಡು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾ ಇರ್ತಾರೆ ಕಾಫಿ ಕುಡಿತಾ. ಆಗ ಆ ಬಿಲ್ಡಿಂಗ್ ಮೇಂಟೈನ್ ಮಾಡ್ತಿರೋ ಒಂದು ವ್ಯಕ್ತಿ ಬ್ರೋಕರ್ನ ಕರ್ಕೊ ಬಂದ್ಕೊಂಡು, ಸರ್ ಈ ಬಿಲ್ಡಿಂಗ್ ತುಂಬಾನೇ ಚೆನ್ನಾಗಿದೆ, ಎಲ್ಲ ಫೆಸಿಲಿಟಿ ಕೂಡ ಇದೆ, ನೀವು ಹೇಳಿ ಸರ್, ನೀವು ತಗೊಳ್ತೀರಾ, ನಾನು ಬೇಕಾದ್ರೆ ಬಾಸ್ ಹತ್ರ ಮಾತಾಡಿ ಕಮ್ಮಿ ಪ್ರೈಸಿಗೆ ಕೊಡಿಸ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಹೌದಾ, ಹಾಗಾದ್ರೆ ಇಷ್ಟೆಲ್ಲ ಇದೆ ಅಂತಂದ್ರ ಮೇಲೆ ನಾನು ನಮ್ಮ ಬಾಸ್ ಹತ್ರ ಕೇಳ್ತೀನಂತ ಈ ಕಡೆ ಎದುರುಗಡೆ ಇರುವ ವ್ಯಕ್ತಿನೂ ಕೂಡ ಹೇಳ್ತಾ ಇರ್ಬೇಕಾದ್ರೆ ಆಗ ಈ ವ್ಯಕ್ತಿಗೇನೆ ಒಂದು ಕಾಲ್ ಬಂದ್ಬಿಡುತ್ತೆ. ಒಂದು ನಿಮಿಷ ಬಂದೆ ಅಂತ ಹೇಳ್ಕೊಂಡು ಸೈಡಿಗೆ ಹೋಗಿ ಮಾತಾಡ್ತಾ ಇರ್ತಾರೆ. ಇನ್ನೂ ಒಂದು ಕಡೆ ಸರ್, ಈ ಬಿಲ್ಡಿಂಗನ್ನು ತಗೋಬೇಡಿ, ಆಲ್ರೆಡಿ ಈ ವ್ಯಕ್ತಿ ಇದನ್ನಲ್ವಾ ನಾಲ್ಕು ಜನರ ಹೆಸರಿಗೇನೆ ರಿಜಿಸ್ಟರ್ ಮಾಡಿಸಿದ್ದಾನೆ, ದುಡ್ಡಿನ ಆಸೆಗೋಸ್ಕರ ಇವನು ಈ ಥರ ಮಾಡ್ತಿದ್ದಾನೆ ಅಂತ ರವಿ ಎಲ್ಲ ಸತ್ಯನೂ ಕೂಡ ಹೇಳ್ಬಿಡ್ತಾರೆ. ಏಯ್ ಏನು ನೀನು, ನಿನ್ನ ಕೆಲಸ ಸೆಕ್ಯೂರಿಟಿ ಗಾರ್ಡ್ ಅಷ್ಟೇ, ನೀನು ಆ ಕೆಲಸ ಮಾತು ಹೋಗಿಲ್ಲಿಂದ ಅಂತ ಅವನ ಬೈದು ರವಿನ ಕಳಿಸ್ಬಿಡ್ತಾರೆ. ಸರ್, ಅವ್ನು ಏನೇನೋ ಮಾತಾಡ್ತಿದ್ರೆ ಅವ್ನ ಮಾತನ್ನೆಲ್ಲ ಕೇಳಿಸ್ಕೋಬೇಡಿ ಸರ್, ನಮ್ಮ ಬಾಸೇ ಕಾಲ್ ಮಾಡಿರೋದು, ಅವ್ರ ಹತ್ರ ಹೇಳಿ ನಿಮಗೆ ಕಮ್ಮಿ ಬೆಲೆಗೆ ಕೊಡಿಸ್ತೀನಿ ಅಂತ ಇವನು ಹೇಳ್ತಾ ಇರ್ಬೇಕಾದ್ರೆ ಮೋಸ ಮಾಡ್ತಿದ್ಯಾ ನೀನು, ಒಂದ್ ವೇಳೆ ಇದನ್ನೇನಾದ್ರೂ ತಗೊಂಡು ನಮ್ಮ ಬಾಸ್ ಮುಂದೆ ಹೋದ್ರೆ ನಾನು ಚೆನ್ನಾಗಿನೇ ಉಗಿಸ್ಕೋಬೇಕಾಗುತ್ತೆ, ನಿನ್ನ ಪ್ರಾಪರ್ಟಿನೂ ಬೇಡ ಏನೂ ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಈ ಕಡೆ ಇವನ್ ಮಾತ್ರ ಕೋಪ ಮಾಡ್ಕೊಂಡು ರವಿ ಹತ್ರಕ್ಕೇ ಬಂದು ಅವ್ರ ಕೈಯಲ್ಲಿರುವ ಕಾಫಿನ ತೆಗೆದು ಮೈ ಮೇಲೆ ಚೆಲ್ಲಿಬಿಟ್ಟು ಹೊರಟೋಗ್ಬಿಡ್ತಾರೆ. ಇನ್ನ ಒಂದ್ ಕಡೆ ಅರ್ಜುನ್ ಹಣೆಯಲ್ಲಾಗಿರುವ ಗಾಯಕ್ಕೆ ಭಾರ್ಗವಿ ಟ್ರೀಟ್ಮೆಂಟ್ ಮಾಡ್ತಾ ಇರ್ಬೇಕಾದ್ರೆ ಆಗ ಬಾಗ್ಲ ಹತ್ರನೇ ಬಂದು ನಿಂತ್ಕೊಂಡು ವಂದನ ಇದನ್ನೆಲ್ಲ ನೋಡ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂಡು ರೂಮ್ ಒಳಗಡೆ ಬರಬೇಕು ಅನ್ನುವಷ್ಟರಲ್ಲಿ ಬೃಂದ ಬಂದ್ಕೊಂಡು ಅವಳನ್ನ ಸೈಡಿಗೆನೆ ಹೇಳ್ಕೊಂಡು ಹೋಗ್ಬಿಡ್ತಾಳೆ. ಏನ್ ಮಾಡ್ತಿದ್ಯಾ ನೀನು ಅಂತ ಈ ಕಡೆ ಬೃಂದ ಕೇಳ್ತಿರ್ಬೇಕಾದ್ರೆ, ಬಿಡು ನನ್ನ, ನೀನ್ ಯಾಕೆ ಹೇಳ್ಕೊಂಡು ಬಂದಿದ್ಯಾ ಇಷ್ಟು ದಿನ, ಅವಳನ್ನ ಈ ಮನೆಯಿಂದ ಓಡಿಸ್ತೀನಿ ಓಡಿಸ್ತೀನಿ ಅಂತ ಹೇಳ್ಕೊಂಡು ನನಗೇನೆ ಮೋಸ ಮಾಡ್ದ್ಯಲ್ವಾ, ಆ ಭಾರ್ಗವಿ ನನ್ನ ಅರ್ಜುನ್ ಅವನು ಅವನ ಹತ್ರದಲ್ಲಿ ಇರ್ಬೇಕಾದ್ರೆ ನನಗಿದ್ನೆಲ್ಲ ಸಹಿಸ್ಕೊಳಕ್ಕಾಗ್ತಾ ಇಲ್ಲ ಅಂತ ಈ ಕಡೆ ವಂದನ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಪರ್ಚ್ಕೋಬೇಕು, ಹಾಗೆ ಅವಳಿಗೆ ಚೆನ್ನಾಗಿ ಬಾರಿಸ್ಬೇಕು ಅಂತ ಅನ್ನಿಸ್ತಾ ಇದೆಯಲ್ವಾ, ನೋಡು ದುಡುಕಿದ್ರೆ ಏನೂ ಕೂಡ ಆಗಲ್ಲ, ಅವಳಿವಾಗ ಈ ಮನೆಯವರಿಗೋಸ್ಕರ ಇದನ್ನೆಲ್ಲ ನಾಟಕನೇ ಆಡ್ತಾ ಇರೋದು, ನೀನ್ ಬೇಕಾದ್ರೆ ರೂಮಿಗೆ ಹೋಗ್ಬಿಟ್ಟು ನೋಡು, ಅವರಿಬ್ರು ಕೂಡ ಇದುವರೆಗೂ ಕೂಡ ಸಂಸಾರನೇ ಶುರು ಮಾಡಿಲ್ಲ, ಇನ್ನ ಭಾರ್ಗವಿ ಕೆಳಗಡೆನೆ ಮಲ್ಕೊಳ್ಳೋದು, ನೋಡು ನೀನು ಅರ್ಜುನ್ ಜೊತೆಗೇನೆ ಆದಷ್ಟು ಆರಾಮಾಗಿನೇ ಇದ್ಕೊಂಡು ಅವನ ಜೊತೆ ಚೆನ್ನಾಗಿನೇ ಮಾತಾಡ್ಕೊಂಡು ಅವನ್ನ ನಿನ್ ಬುಟ್ಟಿಗೆನೆ ಬೀಳಿಸ್ಕೋಬೇಕು, ಇದ್ರದಿಂದ ಮಾತ್ರ ಅವನು ನಿನಗೆ ಸಿಗೋಕ್ ಸಾಧ್ಯ, ಆ ಭಾರ್ಗವಿ ಮನೆ ಬಿಟ್ಟು ಹೊರಟೋಗೋಕೆ ಸಾಧ್ಯ ಅಂತ ಈ ಕಡೆ ಒಂದ ನನಗೆ ಹಾಗೆ ಬುದ್ಧಿ ಹೇಳ್ತಾ ಇರ್ತಾಳೆ ಬೃಂದ. ಇನ್ನ ಒಂದ್ ಕಡೆ ಹಾಗೆ ಜೆ ಪಿ ತನ್ನ ರೂಮಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಆಗ ಅಲ್ಲಿಗೆನೆ ಶ್ಯಾಮ್ ಬಂದ್ಕೊಂಡು, ಆದ್ರೂ ಸರ್ ಆ ಭಾರ್ಗವಿ ನಿಮ್ ಹಿನ್ ಮಗನ್ ಹಿಂದೆ ಮುಂದೆ ಜಿಗಣೆ ತರ ಅನ್ಕೊಂಡು ಓಡಾಡ್ತಾ ಇರೋದನ್ನ ನನ್ನ ಕೈಲಂತೂ ನೋಡೋಕೆನೆ ಆಗ್ತಾ ಇಲ್ಲ, ಅವರಿಬ್ರು ಈ ಅವಳು ಇದ್ದಾಳಲ್ವಾ, ಅವಳು ಈ ಮನೆಗೇನೆ ತಕ್ಕನಾಗಿರೋ ಸೊಸೆನೇ ಅಲ್ಲ, ಆ ವೈಬ್ ಮ್ಯಾಚನೇ ಆಗ್ತಾ ಇಲ್ಲ, ನೀವು ಅವಳನ್ನ ಕೆಲಸ ಬಿಟ್ಬಿಟ್ಟು ಮನೇಲಿ ಕೂರಿಸಿದಿರಲ್ವಾ, ಅದೇ ಥರ ಅವಳಿಗೂ ಕೂಡ ಈ ಮನೆಯಿಂದ ಗೇಟ್ ಪಾಸ್ ಕೊಟ್ಬಿಟ್ಟು ಕಳಿಸ್ಬಿಡಿ ಸರ್, ಬಡಪಾಯಿ ಒಂದು ಗಂಡಿನ ಜೀವ ಆದ್ರೂ ಉಳಿದ್ ಬಿಡುತ್ತೆ ಅಂತ ಈ ಕಡೆ ಶ್ಯಾಮ್ ಹೇಳ್ತಿರ್ಬೇಕಾದ್ರೆ ಜೆ ಪಿ ತುಂಬಾನೇ ಕೋಪ ಮಾಡ್ಕೊಂಡು, ಮುಗಿತಾ ಮುಗೀತಾ ನೀನು, ಅಲ್ಲ ನೀ ನನಗೆ ಅಸಿಸ್ಟೆಂಟಾ ಅಥವಾ ಈ ಮನೆಗೇನೆ ನೀನು ಅಸಿಸ್ಟೆಂಟಾ ಅನ್ನೋದು ನನ್ಗಿವಾಗ ಅರ್ಥನೇ ಆಗ್ತಾ ಇಲ್ಲ, ನೋಡು ಅದನ್ನೆಲ್ಲ ಬಿಟ್ಟಾಕ್ಬಿಟ್ಟು ಫಸ್ಟ್ ಆ ಭಾರ್ಗವಿ ಪಿಟಿಷನ್ ಆಗದೆ ಇರೋ ಥರ ನೀನು ನೋಡ್ಕೋ ಅಂತ ಈ ಕಡೆ ಜೆ ಪಿ ಹೇಳ್ತಿರ್ಬೇಕಾದ್ರೆ, ಸರ್ ಅದನ್ನೆಲ್ಲ ನನಗೆ ಬಿಟ್ಬಿಡಿ ನಾನು ನೋಡ್ಕೊಂತೀನಂತ ಈ ಕಡೆ ಶ್ಯಾಮ್ ಹೇಳ್ತಿರ್ಬೇಕಾದ್ರೆ ಆಗ ಭಾರ್ಗವಿ ಕಾಫಿ ತಗೊಂಡು ಅಲ್ಲಿಗೆನೆ ಬಂದ್ಬಿಡ್ತಾಳೆ. ಇಬ್ಬರಿಗೂ ಕೂಡ ಒಂದೊಂದು ಗ್ಲಾಸ್ ಕಾಫಿನ ಕೊಟ್ಟಿದ ತಕ್ಷಣ ಈ ಕಡೆ ಜೆ ಪಿ ಮಾತ್ರ, ನೋಡು ಆ ಸೈಟ್ ಇದು ಡಾಕ್ಯುಮೆಂಟ್ ಇದೆಯಲ್ವಾ, ಅದನ್ನೆಲ್ಲ ತಗೊಂಡು ಭಾರ್ಗವಿನಿಗೂ ಕೊಟ್ಬಿಡು, ಆ ಕೇಸ್ ಫೈಲ್ಸನ್ನೆಲ್ಲ ಚೆನ್ನಾಗಿನೇ ಸ್ಟಡಿ ಮಾಡಿಬಿಟ್ಟು ಅವಳು ಚೆನ್ನಾಗಿನೇ ಪಾಯಿಂಟ್ ಹಾಕ್ತಾಳೆ ಅಂತ ಈ ಕಡೆ ಜೆ ಪಿ ಹೇಳ್ತಿರ್ಬೇಕಾದ್ರೆ ಆಗ ಶ್ಯಾಮ್ ಸರ್ ಅದು ಅಂತ ಹೇಳ್ತಿರ್ಬೇಕಾದ್ರೆ, ಸಾರಿ ಮಾವ, ನೀವು ಆಲ್ರೆಡಿ ಹೇಳ್ದಾಗೇನೆ ನಾನು ಕೆಲಸನೆಲ್ಲ ಬಿಟ್ಬಿಟ್ಟಿದ್ದೀನಿ ತಾನೇ, ಯಾವುದೇ ಕಾರಣಕ್ಕೂ ಮತ್ತೆ ನಾನು ಆ ಕೇಸ್ ಫೈಲ್ಸನ್ನೆಲ್ಲ ಮುಟ್ಟೋಕೆನೆ ಹೋಗಲ್ಲ. ನನ್ನ ಕೆಲಸ ಏನಿದ್ರೂ ಕೂಡ ನಿಮ್ಮ ಸೊಸೆಯಾಗಿ ಈ ಮನೆ ಕೆಲಸನಷ್ಟು ಮಾಡ್ಕೊಂಡಿರೋದು ಮಾತ್ರ ನನ್ನ ಕೆಲಸ. ಬೇಕಾದರೆ ಹೇಳಿ, ಇನ್ನೂ ಒಂದು ಗ್ಲಾಸು ಕಾಫಿ ತಗೊಬಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಭಾರ್ಗವಿ ಹೊರಟೋಗ್ಬಿಡ್ತಾಳೆ ನಗಾಡ್ಕೊಂಡು. ಈ ಕಡೆ ಜೆ ಬಿ ಮಾತ್ರ ತುಂಬಾನೇ ಶಾಕಿಂದ ಹಾಗೆ ನಗಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.